ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಮೂರು ಐಟಮ್ ಆರ್ಡ್ರ್ ಮಾಡಿದ್ದೆ. ಮೂರು ಬಂದಿದ್ದಾವೆ. ಅಂದರೆ ಒಂದೊಂದು ದಿನ ಒಂದೊಂದು ಬಂದಿತ್ತು. ಓಪನ್ ಮಾಡಿ ನೋಡಿದ್ದೀನಿ. ಇವಾಗ ಒಂದು ಸಲ ವಿಡಿಯೋ ಮಾಡೋದಕ್ಕೆ ಓಪನ್ ಮಾಡ್ತಾ ಇದ್ದೀನಿ. ಇದು ನನ್ನ ಮಗಳದ್ದು ಏರ್ ಬೀಡ್ಸು. ಓಪನ್ ಮಾಡಿ ಆಲ್ರೆಡಿ ಅವಳು ಅರ್ಧ ಓಪನ್ ಮಾಡ್ಕೊಂಡಿದ್ದಾಳೆ, ಎಲ್ಲ ಕಿತ್ತಾಕಿದ್ದಾಳೆ ನೋಡಿ. ಚೆನ್ನಾಗಿ ಬಂದಿದೆ ಏರ್ ಬೀಡ್ಸ್ ಎಲ್ಲ. ಮಕ್ಳಿಗೆ ಏರ್ಗೆ ತುಂಬ ಚಿಕ್ಕ ಮಕ್ಕಳಿಗೆ ತುಂಬ ಚೆನ್ನಾಗಿ ಕಾಣಿಸುತ್ತೆ. ಚೆನ್ನಾಗಿ ಬಂದಿದೆ ಮೆಟೀರಿಯಲ್ಸು ನೋಡಿ, ಎಲ್ಲ ಚೆನ್ನಾಗಿದೆ. ಚೆನ್ನಾಗಿದೆ ಮುದ್ದು. ಮತ್ತು ಇದೊಂದು ನನ್ನ ಮಗನಿಗೆ ಇನ್ನೇನು ಸ್ಕೂಲ್ ಸ್ಟಾರ್ಟ್ ಆಯ್ತಲ್ವಾ, ಲಂಚ್ ಬ್ಯಾಗ್ ಬೇಕಿತ್ತು ಅಂತ ಆರ್ಡ್ರ್ ಮಾಡಿದ್ದೆ. ಇದು ಅಷ್ಟೇ ತುಂಬ ಚೆನ್ನಾಗಿ ಬಂದಿದೆ. ಇದು ಕ್ವಾಲಿಟಿನೂ ತುಂಬ ಚೆನ್ನಾಗಿ ಬಂದಿದೆ ನೋಡಿ. ಒಳಗಡೆ ಎಷ್ಟು ದೊಡ್ಡದಾಗಿದೆ, ಎಷ್ಟು ದೊಡ್ಡ ಬಾಟ್ಲು ಬಾಕ್ಸ್ ಎಷ್ಟು ಬೇಕಾದ್ರೂ ಇಡ್ಬೋದು. ಮತ್ತು ಇಲ್ಲೊಂದು ಜಿಪ್ ಇದೆ, ಇದು ಚೆನ್ನಾಗಿದೆ. ಮತ್ತು ಇದು ವಾಟರ್ ಬಾಟ್ಲ್ ಇಡೋಕ್ಕೆ, ಇದು ಚೆನ್ನಾಗಿ ಬಂದಿದೆ. ಮತ್ತು ಇನ್ನೊಂದು, ಇದು ತುಂಬ ದಿನದಿಂದ ಮಾಡು ಆರ್ಡ್ರ್ ಮಾಡಬೇಕು ಆರ್ಡ್ರ್ ಮಾಡಬೇಕು ಅಂದ್ಕೊಂಡಿದ್ದೆ, ಮಾಡೋಕ್ಕಾಗಿರಲಿಲ್ಲ. ಈ ಸಲ ತರಿಸಿದೆ. ನನಗೆ ಯಾವಾಗವಾಗ ಸೊಂಟ ನೋವು ಮತ್ತು ಕಾಲು ನೋವು ಬರ್ತಾ ಇರುತ್ತೆ. ಇನ್ನು ಮಳೆ ಸ್ಟಾರ್ಟ್ ಆದರೆ ಸ್ವಲ್ಪ ಚಳಿ ಸ್ವಲ್ಪ ಜಾಸ್ತಿ ಇರುತ್ತೆ, ಹಾಗಾಗಿ ಇದನ್ನು ತರಿಸ್ದೆ. ಇದು ಯೂಸ್ ಆಗುತ್ತೆ. ಇದಕ್ಕೆ ಬಿಸಿನೀರು ತುಂಬ್ಕೊಳ್ಳೋದು, ಇದು ಹಿಂಗೆ ಬರುತ್ತೆ, ಕ್ಯಾಪ್ ಇದೆ. ಓಪನ್ ಮಾಡಿದ್ರೆ ನೋಡಿ, ಹಿಂಗೆ ಬಿಸಿನೀರು ತುಂಬ್ಕೊಂಡು ಇದು ಚೆನ್ನಾಗಿರುತ್ತೆ. ಸ್ವಲ್ಪ ಅದೇ ಕಾಲು ನೋವು ಅಂತ ಹೇಳಿದ್ನಲ್ವ, ಅದಕ್ಕೆಲ್ಲ ಒಂಥರ ಮಸಾಜ್ ಥರ ಮಾಡ್ಕೋಬೋದು, ಪೇಯ್ನ್ ರಿಲೀಫ್ ಅನಿಸುತ್ತೆ. ಹಾಟ್ ವಾಟರ್ ಬ್ಯಾಗು ಚೆನ್ನಾಗಿದೆ. ಇದನ್ನು ನಾನು ತುಂಬ ದಿನದಿಂದ ಆರ್ಡ್ರ್ ಮಾಡಿ ಮಾಡಬೇಕು ಅಂದ್ಕೊಂಡಿದ್ದೆ, ಮರ್ತು ಮರ್ತು ಹೋಗ್ತಿತ್ತು. ಈ ಸಲ ತೊಗೊಂಡಿದ್ದೀನಿ. ಸೇಮ್ ಚ ಕಲರೆಲ್ಲ ಚೆನ್ನಾಗಿದೆ, ಇದೇ ಕಲರ್ ಆರ್ಡ್ರ್ ಮಾಡಿದ್ದೆ, ಚೆನ್ನಾಗಿ ಬಂದಿದೆ. ಇದಿಷ್ಟು ನಾನು ಇವಾಗ ಆರ್ಡರ್ ಮಾಡಿದ್ದೆ. ಯಾವ ಯಾವ್ದು ಮಾಡಿದ್ದೆ ಅದೆಲ್ಲ ಚೆನ್ನಾಗಿ ಬಂದಿದೆ, ಎಲ್ಲ ಕ್ವಾಲಿಟಿ ಚೆನ್ನಾಗಿದೆ. ಇದು ನನ್ನ ಮಗು ಸ್ವಲ್ಪ ಕಿತ್ತಾಕ್ಬಿಟ್ಟಿದ್ದಾಳೆ, ಇನ್ನೂ ಸ್ವಲ್ಪ ಇತ್ತು ಇದರಲ್ಲಿ, ಇದು ಇಷ್ಟೇ ಫುಲ್ ಇತ್ತು. ಓಕೆ, ಇವತ್ತಿನ ವಿಡಿಯೋ ಇಷ್ಟೇ. ಎಲ್ರಿಗೂ ನಮಸ್ಕಾರ, ಬಾಯ್.